ಹಾಗೆ ಅಂತೇಳಿ ನೀವು ಮುಸ್ಲಿಮರ ಪರ ನಿಲ್ಲಿ ಅಂತ ನಾವು ಹೇಳಲ್ಲ. ಈ ಸಮಾಜದ ಪರ ನಿಲ್ಲಿ, ಈ ಸಮಾಜದ ಶಾಂತಿಯ ಪರ ನಿಲ್ಲಿ, ಈ ಸಮಾಜದ ಸುವ್ಯವಸ್ಥೆಯ ಪರ ನಿಲ್ಲಿ. ಇಂಥ ಕೋಮು ಸಾಂಕ್ರಾಮಿಕ ಕಿಡಿಗೇಡಿಗಳನ್ನ ನೀವು ಬಂಧಿಸಿ ಜೈಲಿಗಟ್ಟಿ, ಈ ಸಮಾಜ ಶಾಂತಿಯಲ್ಲಿರುತ್ತೆ. ಇವತ್ತು ನೋಡಿ, ಇಲ್ಲಿಯ ಮಹಿಳೆಯರು, ಇಲ್ಲಿಯ ನಾವೆಲ್ಲರೂ ನಮ್ಮ ಕೆಲಸ ವ್ಯಾಪಾರಗಳನ್ನ ಬಿಟ್ಟು ರಸ್ತೆ ಬದಿಯಲ್ಲಿ ಒಬ್ಬ ಕಳ್ಳಭಟ್ಟನಿಗೋಸ್ಕರ ನಾವು ಪ್ರತಿಭಟನೆ ಮಾಡಬೇಕು. ನಮ್ಮ ಕಾವಲು ಕಾಯಲಿಕ್ಕೆ ಸರ್ಕಾರದ ಖರ್ಚು ವೆಚ್ಚಗಳನ್ನು ಅದರಲ್ಲಿ ತಗುಲಿಸ್ಕೊಂಡು ಪೊಲೀಸ್ ಇಲಾಖೆ ನಿಲ್ಲಬೇಕು. ಯಾರಿಗೋಸ್ಕರ ಇದು? ಇವನ ಹಿನ್ನೆಲೆ ಏನು? ಇವನೊಬ್ಬ ದೇಶ ಪ್ರೇಮಿನ? ಇವನ ಕುಟುಂಬಸ್ಥರು ಯಾರಾದರೂ ದೇಶಕ್ಕಾಗಿ ಹೋರಾಡಿದಾರ? ಏನಿಲ್ಲ ತಾನೆ. ಇವನು ದೇಶದ ಶಾಂತಿಗೆ ಭಂಗ ತರುವ ಒಬ್ಬ ಕ್ರಿಮಿ, ಒಬ್ಬ ಕ್ರಿಮಿ ಗೂಸು ಅವನು, ಒಬ್ಬ ಪುಟ್ಟುಗೋಸಿ. ಅವನ್ನ ಬಂಧಿಸಿ ದಯವಿಟ್ಟು ಜೈಲಿಗಟ್ಟಿ, ಅವನ ಮೇಲೆ ಸುಮೋಟೋ ಪ್ರಕರಣ ದಾಖಲಿಸಿ, ಸ್ವಯಂ ಪ್ರೇರಿತ ಕೇಸ್ ಅವನನ್ನು ದಾಖಲಿಸಿ. ಇದು ಈ ಮಟ್ಟಕ್ಕೆ ನಿಲ್ಲೋದಿಲ್ಲ. ಇನ್ನು ಇವನಂತ ಕ್ರಿಮಿಗೇಡಿಗಳ ಹಲವಿದೆ. ಏನೋ ಬಿಟ್ಟಿ ಸಿಕ್ತ ಹಾಗೆ ಇವರ ಅಪ್ಪನ ಮನೆ ದೇಶ ಭಾರತ ಅನ್ನುವ ದೃಷ್ಟಿಯಲ್ಲಿ ಈ ಮುಸ್ಲಿಂ ಸಮುದಾಯನ ಪ್ರತಿ ಬಾರಿ ಇವರು ಅವಹೇಳನ ಮಾಡೋದು, ನಿಂದಿಸೋದು. ನಮಗೆ ಸ್ವಾಭಿಮಾನ ಇಲ್ವಾ? ನಮ್ಮಲ್ಲಿ ಹೋರಾಟದ ಕಿಚ್ಚಿಲ್ವಾ? ಎಲ್ಲವೂ ಇದೆ. ಆದರೆ ಎಲ್ಲೋ ಒಂದು ಕಡೆ ಈ ದೇಶ, ಈ ಕಾನೂನು, ಇಲ್ಲಿಯ ಸುವ್ಯವಸ್ಥತೆ, ಇದರ ಮೇಲೆ ನಂಬಿಕೆ ಇಟ್ಟು ನಾವು ಒಂದಿಷ್ಟು ತಾಳ್ಮೆಯಿಂದ ಇಲ್ಲಿ ಮುಂದುವರಿತೀವಿ. ಆದರೆ ಈ ಸಹನೆ ಯಾವತ್ತೂ ನಮ್ಮೊಟ್ಟಿಗೆ ಇರಲ್ಲ. ನಮ್ಮನ್ನ ಜಾಸ್ತಿ ನಿಂದಿಸಬೇಡಿ, ಜಾಸ್ತಿ ಹೀಯಾಳಿಸಬೇಡಿ. ದಯವಿಟ್ಟು ಇಂಥ ಕ್ರಿಮಿಗೇಡಿಗಳ ಮೇಲೆ ಇಲ್ಲಿನ ಕಾನೂನು ವ್ಯವಸ್ಥೆ ತಕ್ಕ ಮಟ್ಟಿಗೆ ಕಾನೂನಿನ ಗಾಳ ಹಾಕಿ, ಅವರಿಗೆ ಎಡೆಮುರಿ ಕಟ್ಟಿ, ಅವ್ರನ್ನ ಕತ್ತಲೆ ಕೋಣೆಯಲ್ಲಿ ಒಂದಿಷ್ಟು ವರ್ಷ ಬಿಸಾಕಿ. ಆಗ ಅವರಿಗೆ ಗೊತ್ತಾಯ್ತದೆ ಬದುಕಿನ ಸ್ವಾತಂತ್ರ್ಯ ಏನು, ಈ ದೇಶ ಏನು, ಇಲ್ಲಿಯ ಸ್ವಾತಂತ್ರ್ಯ ಏನು ಅಂತ. ದಯವಿಟ್ಟು ಇಲ್ಲಿ ಸೇರಿರುವ ನನ್ನೆಲ್ಲ ಸಮುದಾಯ ಬಾಂಧವರಲ್ಲೂ, ಪೊಲೀಸ್ ಇಲಾಖೆಯವರಲ್ಲೂ, ಸಮಾಜದ ಮುಖ್ಯವಾಹಿನಿಯಲ್ಲಿರುವ ಪತ್ರಿಕಾ ರಂಗದ ಮಿತ್ರರಲ್ಲೊಂದು ಮನವಿ. ನೋಡಿ, ಇಲ್ಲಿ ನಾವು ಅಥವಾ ಕೆಲವು ಕೆಲವು ಧರ್ಮಗಳಿರ್ಬೋದು, ಕೆಲವು ಕೆಲವು ಆಚಾರ ವಿಚಾರಗಳಿರ್ಬೋದು, ಆದರೆ ಇಲ್ಲಿ ಎಲ್ಲರೂ ಪರಸ್ಪರ ಸಹೋದರರು. ಅದೇ ಈ ಭಾರತ. ಈ ಭಾರತದ ರೀತಿ ವೈವಿಧ್ಯಮಯ ಇನ್ನೊಂದು ದೇಶ ಎಲ್ಲೂ ಕಾಣಲಿಕ್ಕೆ ಸಿಗಲ್ಲ. ಇಲ್ಲಿಯ ಸೌಂದರ್ಯ, ಇಲ್ಲಿಯ ಸೌಹಾರ್ದತೆ ಬ್ರಿಟಿಷರ ಒತ್ತೋಡಿಸಿದ ಸ್ವತಂತ್ರದ ಬಳಿಕ ಇಲ್ಲಿವರೆಗೂ ಅದು ಬಾಕಿ ಉಳಿದಿದೆ. ಇನ್ನು ನಾವು ನಮ್ಮ ಮುಂದಿನ ಬರುವ ಪೀಳಿಗೆವರೆಗೂ ಈ ದೇಶದ ಶಾಂತಿ, ಸೌಹಾರ್ದತೆ, ವಿವಿಧತೆ, ಏಕತೆ, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಒಂದು ಸೇರಿ ಬಾಳಬೇಕು. ಇದರ ಮಧ್ಯದಲ್ಲಿ ಅದು ಯಾವ ಧರ್ಮಲ್ಲಾದರೂ ಈ ಥರ ವಿಷ ಬೀಜಗಳನ್ನು ಕಿತ್ತುವ ಕ್ರಿಮಿಗಳಿದ್ದರೆ ದಯವಿಟ್ಟು ನೀವು ಸಹ ಅವರನ್ನು ವಿರೋಧಿಸಿ. ನಮಗೆ ನಮ್ಮ ಧರ್ಮ ಪ್ರೇಮವಿರಲಿ, ಆದರೆ ಅದೆಲ್ಲೋ ಶಾಂತಿ, ಸಮಾಜದ ಇಲ್ಲಿಯ ವ್ಯವಸ್ಥೆಗೆ ಧಕ್ಕೆ ಆಗುವಂತಹ ಧರ್ಮ ಪ್ರೇಮ ನಮಗೆ ಅವಶ್ಯಕತೆ ಇಲ್ಲ ಎಂದು ನನ್ನ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಾಲೂಕು ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷರಿಗೂ ಹಾಗೂ ಕೇಂದ್ರ ಸಮಿತಿ ಸದಸ್ಯರಿಗೂ, ಇಲ್ಲಿ ನಡೆದಿರುವಂತಹ ಎಲ್ಲರಿಗೂ ಒಂದೇ ಮಾತಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಒಂದೆರಡು ಮಾತನ್ನು ನಾನು.